ನೀವೆಷ್ಟು ಬಾರಿ ಬಾರ್ಬಿಕ್ಯೂ ನೇಷನ್ಗೆ ಹೋಗಿದ್ದೀರಾ? ಕುಟುಂಬ, ಸ್ನೇಹಿತರೊಂದಿಗೆ ಅಲ್ಲಿನ ಅನ್ಲಿಮಿಟೆಡ್ ಬೊಫೆಯನ್ನ ಎಂಜಾಯ್ ಮಾಡೋರು ಗಮನಿಸಲೇಬೇಕು. Barbeque Nation ರೆಸ್ಟೋರೆಂಟ್ ಸರಣಿ ಕುರಿತ ದೊಡ್ಡ ಸುದ್ದಿ ಬಂದಿದೆ. ಆದರೆ ಇದು ಗುಡ್ ನ್ಯೂಸ್ ಮಾತ್ರ ಅಲ್ಲ. ಭಾರತದಲ್ಲಿ ಗ್ರಾಹಕರ ಟೇಬಲ್ನಲ್ಲೇ ಲೈವ್ ಗ್ರಿಲ್ ಬುಫೆ ಪರಿಕಲ್ಪನೆಯನ್ನ ಪರಿಚಯಿಸಿ ಜನಪ್ರಿಯಗೊಳಿಸಿದ Barbeque Nation ಈಗ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿದೆ. ಆ ಕಂಪನಿ ಷೇರುಗಳು 80% ಕುಸಿದಿದ್ದು ಹೂಡಿಕೆದಾರರಲ್ಲಿ ಆತಂಕ ಮೂಡಿಸಿದೆ. ಇದರ ಹಿಂದಿನ ಕಾರಣಗಳು ಏನು? Barbeque Nation ಬುಫೆ ಮಾದರಿ ಸಂಸ್ಥೆಯನ್ನ ದಿವಾಳಿ ಮಾಡ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳೊಂದಿಗೆ ಭಾರತದಲ್ಲಿ ಆಹಾರ ಉದ್ಯಮದ ಭವಿಷ್ಯ ಹೇಗಿದೆ ಅನ್ನೋ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನಾನ್ ವೆಜ್ ಆಹಾರ ಪ್ರಿಯರ ನೆಚ್ಚಿನ ರೆಸ್ಟೋರೆಂಟ್ ಸರಣಿ ಈಗ ಸಂಕಟದಲ್ಲಿದೆ. ಜೀವನದ ಖುಷಿಯ ಸಂದರ್ಭಗಳನ್ನ ಭರ್ಜರಿ ಊಟ ಮಾಡಿ ಆಚರಿಸೋಕೆ, ಕುಟುಂಬ ಸ್ನೇಹಿತರೊಂದಿಗೆ ಲೈವ್ ಗ್ರಿಲ್ಗಳ ರುಚಿ ಚಪ್ಪರಿಸೋಕೆ ಮತ್ತು ಎಷ್ಟು ಬೇಕಾದರೂ ತಿನ್ನೋಕೆ ಜನ ಭೇಟಿ ನೀಡುವ ಪ್ರಮುಖ ರೆಸ್ಟೋರೆಂಟ್ಗಳಲ್ಲಿ ಒಂದು Barbeque Nation. ಈ ರೆಸ್ಟೋರೆಂಟ್ ಸರಣಿ ಇದೀಗ ತೀವ್ರ ಆರ್ಥಿಕ ಸಂಕಷ್ಟವನ್ನ ಎದುರಿಸ್ತಿದೆ. ಒಂದೊಮ್ಮೆ ಭರ್ಜರಿ ಯಶಸ್ಸಿನ ದಾರಿ ಹಿಡಿದ ಈ ಬ್ರ್ಯಾಂಡ್ ಈಗ ಕಷ್ಟಕಾಲ ಎದುರಿಸ್ತಾ ಇದ್ದು, ಹೂಡಿಕೆದಾರರು ಹಾಗೂ ಗ್ರಾಹಕರಲ್ಲಿ ಆತಂಕ ಉಂಟಾಗಿದೆ. ಐಪಿಒ ನಂತರ ಜೋರಾಗಿ ಬೆಳೀತಾ ಇದ್ದ Barbeque Nation ಇದೀಗ ನಿಧಾನವಾಗಿ ಕುಸಿತಾ ಇದೆ. Barbeque Nation ಕೋವಿಡ್ ನಂತರ ಐಪಿಒ ಮೂಲಕ ಪ್ರಗತಿ ಕಂಡಿತ್ತು. ಐಪಿಒ ಅಂದ್ರೆ ಷೇರು ಮಾರುಕಟ್ಟೆಯಲ್ಲಿ ಲಿಸ್ಟಿಂಗ್ ಮಾಡಿ ಜನರಿಂದ ಹೂಡಿಕೆಯನ್ನ ಸಂಗ್ರಹಿಸೋದು. Barbeque Nation live grill buffet ಪರಿಕಲ್ಪನೆಯನ್ನ ಭಾರತದಲ್ಲಿ ಮೊದಲ ಬಾರಿಗೆ ಪರಿಚಯಿಸಿದ ರೆಸ್ಟೋರೆಂಟ್ ಸರಣಿ. ಕೋವಿಡ್ ನಂತರ ಈ ರೆಸ್ಟೋರೆಂಟ್ ಸರಣಿ ತುಂಬಾ ಲಾಭ ಕಂಡಿತ್ತಾದ್ರೂ ಇದೀಗ ನಷ್ಟ ಅನುಭವಿಸ್ತಾ ಇದೆ. Barbeque Nation 2021ರ ಮಾರ್ಚ್ನಲ್ಲಿ ತನ್ನ ಐಪಿಒ ಅನ್ನ ಬಿಡುಗಡೆ ಮಾಡ್ತು. ಪ್ರತಿ ಶೇರನ್ನ 500ಕ್ಕೆ ನೀಡಲಾಗಿದ್ದು, ಇದು 6 ಪಟ್ಟು ಓವರ್ ಸಬ್ಸ್ಕ್ರೈಬ್ ಕೂಡ ಆಗಿತ್ತು. 2021ರ ಐಪಿಒ ನಂತರ Barbeque Nation ವೇಗದ ಗತಿಯ ಪ್ರಗತಿಯನ್ನ ಕಾಣ್ತು. 2021ರಿಂದ 2024ರವರೆಗೆ ಷೇರು ಬೆಲೆ 507 ರೂಪಾಯಿಂದ 1255ಕ್ಕೆ ಏರ್ತು. ಇದು 150%ರಷ್ಟು ಹೆಚ್ಚಳ. ಬಳಿಕ ಹೊಸ ನಗರಗಳಲ್ಲಿ ರೆಸ್ಟೋರೆಂಟ್ಗಳನ್ನು ಆರಂಭಿಸುವ ಮೂಲಕ ಉದ್ಯಮವನ್ನು ವಿಸ್ತರಿಸಲಾಯಿತು. ಆದರೆ ಈ ವರ್ಷ Barbeque Nation ತೀವ್ರ ಆರ್ಥಿಕ ಕುಸಿತವನ್ನು ಎದುರಿಸ್ತಾ ಇದೆ. ಹೂಡಿಕೆದಾರರು ಷೇರು ಮೌಲ್ಯದಲ್ಲಿ 80%ರಷ್ಟು ಇಳಿಕೆಯನ್ನು ಕಂಡಿದ್ದಾರೆ. 2015ರ ವೇಳೆಗೆ ದೇಶಾದ್ಯಂತ 40 ಔಟ್ಲೆಟ್ಗಳಿದ್ರೆ 2021ರ ವೇಳೆಗೆ 164 ಔಟ್ಲೆಟ್ಗಳಿಗೆ ವಿಸ್ತರಿಸಲಾಯಿತು. ಐಪಿಒ ನಂತರದ ಪ್ರಗತಿ ಸ್ವಲ್ಪ ಸಮಯ ಮುಂದುವರೆದ್ರೂ ಈಗ ತೀವ್ರ ಹಿನ್ನಡೆಯಾಗಿದೆ. 2024ರ ವೇಳೆಗೆ 300 ಔಟ್ಲೆಟ್ಗಳ ಗುರಿ ಇದ್ರೂ ಪ್ರಸ್ತುತ 226 ಔಟ್ಲೆಟ್ಗಳಷ್ಟೇ ಕಾರ್ಯನಿರ್ವಹಿಸುತ್ತಿವೆ. ಬಾರ್ಬಿಕ್ಯೂ ನೇಷನ್ನ ಆದಾಯ ಮತ್ತು ವೆಚ್ಚ ಎರಡೂ ಹೆಚ್ಚಾಗಿದೆ, ಆದರೆ ಲಾಭ ಗಳಿಸೋದು ಸಮಸ್ಯೆ ಆಗಿದೆ. ಕಂಪನಿ 500 ಕೋಟಿಯಷ್ಟು ಸಾಲದಲ್ಲಿದೆ. ಇದರ ಪರಿಣಾಮವಾಗಿ ಹೂಡಿಕೆದಾರರು ಕಳವಳ ವ್ಯಕ್ತಪಡಿಸಿದ್ದಾರೆ. Barbeque Nation ಕಡಿಮೆ ಹಣ ಹೆಚ್ಚು ಆಹಾರ ಎಂಬ ಮಾದರಿಯನ್ನು ಅನುಸರಿಸಿದ್ದು, ಅದು ದೀರ್ಘಕಾಲದಲ್ಲಿ ಲಾಭ ತರುವ ತಂತ್ರ ಅಂತ ಪರಿಗಣಿಸಲಾಗಿತ್ತು. ಆದರೆ ದಿನದಿಂದ ದಿನಕ್ಕೆ ರೆಸ್ಟೋರೆಂಟ್ ಉದ್ಯಮದ ವೆಚ್ಚಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಈ ಮಾದರಿ ಹೆಚ್ಚು ಪ್ರಯೋಜನಕಾರಿ ಆಗ್ತಾ ಇಲ್ಲ.
ಈ ಹಿಂದೆ ಬುಫೆ ದರ 1300 ಪ್ಲಸ್ ತೆರಿಗೆ ಇದ್ರೆ ಈಗ 1000 ಪ್ಲಸ್ ತೆರಿಗೆಗೆ ಕಡಿಮೆಯಾಗಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ಭಾರತೀಯ ರೆಸ್ಟೋರೆಂಟ್ ಉದ್ಯಮದ ಒಟ್ಟು ಮೌಲ್ಯ 5,24,000 ಕೋಟಿ ರೂಪಾಯಿ. ಕಳೆದ 5 ವರ್ಷಗಳಲ್ಲಿ ಈ ಕ್ಷೇತ್ರ 13% ವೃದ್ಧಿ ಕಂಡಿದೆ. ಆದರೆ Barbeque Nation ಅಂತಹ ಪ್ರಭಾವಿ ಬ್ರಾಂಡ್ಗಳು ಕೂಡ ಬೆಲೆ ಏರಿಕೆ, ಆರ್ಥಿಕ ಮಾರುಕಟ್ಟೆಯ ಅಸ್ಥಿರತೆ ಹಾಗೂ ಕಡಿಮೆಯಾದ ಗ್ರಾಹಕ ಖರೀದಿ ಶಕ್ತಿಯ ಪರಿಣಾಮವಾಗಿ ಭಾರೀ ನಷ್ಟವನ್ನು ಅನುಭವಿಸುತ್ತಿವೆ. ಷೇರು ಮಾರುಕಟ್ಟೆ ತಜ್ಞರು Barbeque Nation ಷೇರುಗಳ ಹೆಚ್ಚುವರಿ ಕುಸಿತ ಸಾಧ್ಯತೆಯ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ಈಗಾಗಲೇ ಹೂಡಿಕೆದಾರರಿಗೆ ನಷ್ಟವಾಗಿದ್ದು ಮುಂದೆ ಹೂಡಿಕೆಯ ಎಚ್ಚರಿಕೆ ಅಗತ್ಯ. Barbeque Nation ಸಾಲದ ಹೊರೆ, ಷೇರು ಕುಸಿತ ಹಾಗೂ ಹೆಚ್ಚು ವೆಚ್ಚದ ಸಮಸ್ಯೆಯಿಂದ ಹೊರಬರೋಕೆ ಕಠಿಣ ಸವಾಲನ್ನು ಎದುರಿಸುತ್ತಿದೆ. ಹೂಡಿಕೆದಾರರು ಹಾಗೂ ಗ್ರಾಹಕರ ಪ್ರತಿಕ್ರಿಯೆ ಮೇಲೆ ಕಂಪನಿಯ ಭವಿಷ್ಯ ಅವಲಂಬಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.